ಸರ್ ಹ್ಞೂ ರೀ.
ಒಂದು ಎಕರೆ ಆಗೈತೆ ನೋಡಿರಿ ಸರ್, ಎಂಟುನೂರಾಗಿ ಕುಂತಿದ್ದಾವೆ.
ಇದು
ಇದು ಫಾರ್ಮ್ ರೀ, ರಾಜಮಂಡ್ರಿಯಿಂದ ಬಂದಿದ್ರಿ ಇದು.
ಯಾವ್ದು ಸರ್?
ರಾಜಮಂಡ್ರಿಯಿಂದ ತರಿಸಿದ್ರಿ ಇದು.
ರಾಜ್ ಬಂಡ್ರಿ.
ಹಾಂ ರೀ, ಕರ್ನಾಟಕದಲ್ಲ ರೀ ಅದು, ಅಲ್ಲಿ ತಳಿ ಇದು.
ಹಾಂ ಹಾಂ ಸರ್. ಹಾಂ ಹಾಂ ರೀ. ಹಾಂ ಹಾಂ ರೀ.
ಇದು ಶುಗರ್ ಇದ್ದವ್ರು ಉಪಯೋಗಿಸ್ತಾರಂತೆ ರೀ ಇದನ್ನು ಜಾಸ್ತಿ. ಹಾಂ ರೀ.
ಶುಗರ್ ಇದ್ದವ್ರಿಗೆ. ಹಾಂ ಹಾಂ ರೀ.
ಇದು ಬೀಜ ಕಡಿಮೆ ರೀ, ಪಿಂಡ ಜಾಸ್ತಿ ಬರ್ತೈತೆ ರೀ.
ಹಾಂ ರೀ. ಹಾಂ ಹಾಂ.
ಹಣ್ಣೆಲ್ಲ ರುಚಿಕಟ್ಟು ಜಾಸ್ತಿ ಇದೆ.
ಭಾಳ ರುಚಿ ಇರುತ್ತೆ ರೀ.
ಹೌದು ರೀ. ಇದು ಹಚ್ಚಿ ನಾಲ್ಕು ತಿಂಗಳಿಗೆ ಇದನ್ನ ಉತ್ಪನ್ನ ತೊಗೋಬೋದು ರೀ,
ಹಚ್ಚಿ ನಾಲ್ಕು ತಿಂಗಳಿಗೆ ರೀ.
ತೊಗೋಬೋದು ರೀ.
ಹ್ಞೂ
ಆದ್ರೆ ಗಿಡಿ ಬಾ ಗಿಡ ಬಾಳ್ಕೆ ಬರೋದಿಲ್ಲ ಅಂತೇಳಿ ಈಗ ನಾವು ಒಂಬತ್ತು ತಿಂಗಳ ಮಟನೂ ಕಾಯಿ ಹರಿದು ಹರಿದು ಕೈ ಬಿಟ್ಟಿದ್ವಿ.
ಹ್ಞೂ ಹ್ಞೂ
ಈಗ ಸ್ಟಾರ್ಟ್ ಮಾಡೀವಿ ರೀ. ಒಂಬತ್ತು ಫೂಟಿಗೆ ಒಂದು ಐತ್ರಿ.
ಒಂಬತ್ತು ಫೂಟ್ ರೀ.
ಇದು ಆರು ಫೂಟ್ ಐತ್ರಿ, ಆರು ಫೂಟ್ ರೀ.
ಆರು ಫೀಟ್ ರೀ. ಆಗಲ್ಲ ಸರ್.
ಅಗಲಕ್ಕೆ ಒಂಬತ್ತು ಫೂಟ್ ಐತೆ ಸರ್.
ಹಾಂ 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 ಸರ್.
ಅಂದ್ರೆ ಇದು ಒಟ್ಟು ಈಗ ಒಮ್ಮೆ ಹರಿದ್ರೆ ಎಂಟು ಹತ್ತು ಟ್ರೇ ಹಾಕವ್ರಿ.
ಎಂಟು ಹತ್ತು ಟ್ರೇ.
ಹಾಂ ರೀ.
ಒಂದು ಟ್ರೇ ಯಾವ ಥರ ಮಾರಾಟ ಆಗ್ತದೆ ಸರ್?
ಈ ಒಂದು ಟ್ರೇ ಈ ಸದ್ಯಕ್ಕೆ ನಮಗೆ ಫಸ್ಟಿಗೆ ಕೊಟ್ರೆ ನಾಲ್ಕುನೂರ ಐವತ್ತು ರೂಪಾಯಿ ಒಂದು ಟ್ರೇ ಕೊಟ್ರಿ.
ಹ್ಞೂ ಹ್ಞೂ ಇಲ್ಲಿದೆ ಅಲ್ಲ. ಹ್ಞೂ.
ಹಾಂ, ಇಲ್ಲೇ ಇದೆ ನೋಡಿರಿ.
ಓ ಓ ಸರ್, ಇದೇನು ರೀ ಸರ?
ಈ ಹ್ಞೂ ಅರ್ಧ ಕೆ ಜಿ ಬರ್ತೈತೆ ರೀ ಕಮ್ಮಿ ಬಂದು.
ಇದು ಪ್ಯಾರ್ಲ ಅರ್ಧ ಕೆ ಜಿ ರೀ.
ಹ್ಞೂ ರೀ. ಭಾಳ ಮೂರು ಹಚ್ಚಿರಿ ಮತ್ತು ಒಂದು ಕೆ ಜಿಗೆ ಜಾಸ್ತಿ ಆಗ ಐವತ್ತು ಸಾವಿರ ರೂಪಾಯಿ ಬರೀ ಅಗಿ ಸಸಿಗೆ ಕೊಟ್ಟಿದ್ದೀರಿ.
ಸಸಿಗೆ ಸಸಿ ಕೊಟ್ರಿ. ಹಾಂ ಸರ್.
ಹ್ಞೂ ರೀ. ಮತ್ತು ಹೊಳ್ಳಿ ಇದ್ರ ಖರ್ಚು ಇದು ಹರ್ಗೋದು ಅದು ಅಗಿ ಹಚ್ಚೋದು ಅಂದ್ರೆ ಅಗಿ ಹಚ್ಚೋಕೆ ಒಂದು ಎಂಟು ಸಾವಿರ ರೂಪಾಯಿ ಕೊಟ್ಟಿವಿ.
ಹಾಂ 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 ಹ್ಞೂ
ಅವ್ರಿಗೆ ಬಂದು ಹೋಗಿದ್ದು ಎಲ್ಲ ಅಂದ್ರೆ ಎಂಟು ಸಾವಿರ ರೂಪಾಯಿ ಕೊಟ್ಟಿವಿ. ಇಲ್ಲಿ ಮಟ್ಟ ಅಂದ್ರೆ ಒಂದು ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ.
ಅರವತ್ತೆಪ್ಪತ್ತು ಸಾವಿರ ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ಜಿಲ್ಲೆಯ ಮೈನಹಳ್ಳಿ ಗ್ರಾಮದಲ್ಲಿದ್ದೇನೆ. ಒಂದು ವಿಶೇಷ ಏನಂತಂದ್ರೆ ಪ್ಯಾರ್ಲ ಹಚ್ಚಿದ ಒಂಬತ್ತು ತಿಂಗಳದಾಗ ನಮ್ಗೆ ಕಾಯಿ ಕೊಡ್ತಾ ಇದೆ ಅಂತ ನೀವು ನೋಡ್ತಾ ಇರ್ಬೋದು. ಎಷ್ಟು ಚಿಕ್ಕ ಗಿಡ ಇದ್ದರೂ ಸಾಕಷ್ಟು ಕಾಯಿಗಳನ್ನು ಕೊಟ್ಟೈತಿ. ಇದು ತಳಿ ಎದಕ್ಕೆ ಮತ್ತು ಇದು ಯಾವ್ದಕ್ಕೆ ಯೂಸ್ ಆಗುತ್ತೆ ಮತ್ತು ಒಳ್ಳೊಳ್ಳೆ ಕಾಯಿನ ನೋಡಿರಿ, ನೀವು ನೋಡ್ತಾ ಇರ್ಬೋದು. ಈ ಮಾಹಿತಿ ನೀವು ಪಡಿಬೇಕಂದ್ರೆ ನಮ್ಮ ಚಾನಲ್ಗೆ ಸ ಯಾರು ಸಬ್ಸ್ಕ್ರೈಬರ್ ಸಬ್ಸ್ಕ್ರೈಬ್ ಆಗಿ ಲೈಕ್ ಕಮೆಂಟ್ ಮಾಡಿರಿ ಮತ್ತು ಶೇರ್ ಮಾಡಿರಿ ಅಂತ ಹೇಳ್ತಾ ರೈತರ ಜೊತೆಗೆ ಮಾತಾಡ. ಸರ್ ನಮಸ್ತೆ ಸರ್.
ನಮಸ್ಕಾರ, ನಮ್ಮ ಹೆಸರು ಬಸಪ್ಪ ಅಂತ.
ಸರ್ ನಿಮ್ಮ ಹೆಸರು ಸರ್? ಸರ್ ಅದೇನು ರೀ ಅಷ್ಟು ದೊಡ್ಡ ಕಾಯಿ ಐತಿ
ಹ್ಞೂ ರೀ.
ಇದು?
ಇದು ಫಾರ್ಮ್ ರೀ, ರಾಜಮಂಡ್ರಿಯಿಂದ ಬಂದಿದ್ರಿ ಇದು.
ಯಾವ್ದು ಸರ್?
ರಾಜಮಂಡ್ರಿಯಿಂದ ತರಿಸಿದ್ರಿ ಇದು.
ರಾಜ್ ಬಂಡ್ರಿ.
ಹಾಂ ರೀ, ಕರ್ನಾಟಕದಲ್ಲ ರೀ ಅದು, ಅಲ್ಲಿ ತಳಿ ಇದು.
ಹಾಂ ಹಾಂ ಸರ್. ಹಾಂ ಹಾಂ ರೀ. ಹಾಂ ಹಾಂ ರೀ.
ಇದು ಶುಗರ್ ಇದ್ದವ್ರು ಉಪಯೋಗಿಸ್ತಾರಂತೆ ರೀ ಇದನ್ನು ಜಾಸ್ತಿ. ಹಾಂ ರೀ.
ಶುಗರ್ ಇದ್ದವ್ರಿಗೆ. ಹಾಂ ಹಾಂ ರೀ.
ಇದು ಬೀಜ ಕಡಿಮೆ ರೀ, ಪಿಂಡ ಜಾಸ್ತಿ ಬರ್ತೈತೆ ರೀ.
ಹಾಂ ರೀ. ಹಾಂ ಹಾಂ.
ಹಣ್ಣೆಲ್ಲ ರುಚಿಕಟ್ಟು ಜಾಸ್ತಿ ಇದೆ.
ಭಾಳ ರುಚಿ ಇರುತ್ತೆ ರೀ.
ಹೌದು ರೀ.
ಹಾಂ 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 ಸರ್, ಇದು ಎಷ್ಟು ಎಕರೆದಲ್ಲಿ ಇದನ್ನು ಹಚ್ಚಿರಿ ಮತ್ತು ಯಾವ ಥರ ಹಚ್ಚಿರಿ ಸರ್?
ಇದು ಒಂದು ಎಕರೆ ಆಗೈತೆ ನೋಡಿರಿ ಸರ್, ಎಂಟುನೂರಾಗಿ ಕುಂತಿದ್ದಾವೆ.
ಹ್ಞೂ ರೀ. ಒಂದು ಎಕರೆ ಎಂಟುನೂರಿಗೆ ಸರ್.
ಹಾಂ ರೀ,
ಸರ್ ಎಲ್ಲ ಗಿಡದಾಗೂ ಕೈ ತುಂಬ ಕಾಯಿ ರೀ.
ಹೌದು.
ಏನು ಸರ್ ಇದು ಸ್ಪೆಷಲ್? ಎಷ್ಟು ದಿನಕ್ಕೆ ಬರ್ತದೆ ಹಚ್ಚಿದ ಕೂಡ?
ಇದು ಹಚ್ಚಿ ನಾಲ್ಕು ತಿಂಗಳಿಗೆ ಇದನ್ನ ಉತ್ಪನ್ನ ತೊಗೋಬೋದು ರೀ,
ಹಚ್ಚಿ ನಾಲ್ಕು ತಿಂಗಳಿಗೆ ರೀ.
ತೊಗೋಬೋದು ರೀ.
ಹ್ಞೂ
ಆದ್ರೆ ಗಿಡಿ ಬಾ ಗಿಡ ಬಾಳ್ಕೆ ಬರೋದಿಲ್ಲ ಅಂತೇಳಿ ಈಗ ನಾವು ಒಂಬತ್ತು ತಿಂಗಳ ಮಟನೂ ಕಾಯಿ ಹರಿದು ಹರಿದು ಕೈ ಬಿಟ್ಟಿದ್ವಿ.
ಹ್ಞೂ ಹ್ಞೂ
ಈಗ ಸ್ಟಾರ್ಟ್ ಮಾಡೀವಿ ರೀ ಹರಿಯಕ್ಕೆ.
ಹಚ್ಚಿ ನಾಲ್ಕು ತಿಂಗಳಿಗೆ ಸರ್.
ಹ್ಞೂ ರೀ.
ಅಲ್ಲಿ ಎಷ್ಟು ತಿಂಗಳ ಸಸಿ ಕೊಟ್ಟಿರ್ತಾರೆ ನಿಮ್ಗೆ?
ಅಲ್ಲಿ ನಮಗೆ ಕೊಟ್ಟಿರೋದು ಒಂದು ಎರಡು ತಿಂಗಳಿಗೆ ಕೊಟ್ಟಿರೋದು.
ಎರಡು ತಿಂಗಳಿಗೆ ರೀ.
ಹಾಂ ರೀ. ಒಂದಿಷ್ಟು ಒಂದು ಗೇಣು ಇರ್ತಾವೆ ರೀ ಅಷ್ಟೆ, ಅಷ್ಟಾಗಿ ಕೊಟ್ಟಿರ್ತಾರೆ.
ಹಾಂ ಹಾಂ ರೀ. ಇದಕ್ಕೆ ಏನೇನು ಮಾಡ್ಕೊ?
ಸರ್ ಮೇಂಟೆನೆನ್ಸ್ ನೀವು
ಇದಕ್ಕೆ ಮೇಂಟೆನೆನ್ಸ್ ಏನಿಲ್ಲ ರೀ, ಇದು ಸಗಣಿ ಗೊಬ್ಬರ ಹಾಕಿವ್ರಿ.
ಹ್ಞೂ
ಒಮ್ಮೆ ಡಿ ಎ ಪಿ ಕೊಟ್ಟಿದ್ವಿ ಫಸ್ಟಿಗೆ, ಆಮೇಲೆ ಈ ಸಗಣಿ ಗೊಬ್ಬರ ಹಾಕಿದ್ರು.
ಹ್ಞೂ
ಅದನ್ನು ಬಿಟ್ಟರೆ ಮತ್ತೇನು ಮಾಡಿಲ್ಲ. ಇವತ್ತಿಗೆ ಗೌರ್ಮೆಂಟ್ ಔಷಧ ಅಂತ ಏನೂ ಹೊಡೆದಿಲ್ಲ ರೀ. ಇನ್ನು ಹೊಡೆದಿ ಐತೆ ರೀ, ಇನ್ನೂವರೆಗೆ ನಾವು ಯಾವುದೂ ರೋಗ ಕಂಡಿಲ್ಲ ರೀ ಇದಕ್ಕೆ.
ಹೊಸ ಔಷಧನೇ ಇಲ್ಲ ರೀ. ಹಾಂ ಹಾಂ
ಹಾಗಾಗಿ ನಾವು ಏನೂ ಹೊಡೆದಿಲ್ಲ ರೀ ಇದಕ್ಕಿನ್ನು.
ಹೊಡೆದೇ ಇಲ್ಲ ಸರ್.
ಇಲ್ಲ ರೀ.
ಹಾಂ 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 ಸರ್, ನಂಗೆ ಭಾಳ ವಿಶೇಷ ಅನ್ಸ ಸಾಲಿನ ಸಾಲ ರೀ.
ಸಾಲಿಂದ ಸಾಲು ಇದು ಉದ್ದಕ್ಕೆ ಒಂಬತ್ತು ಫೂಟಿಗೆ ಒಂದು ಐತ್ರಿ.
ಒಂಬತ್ತು ಫುಟ್ ರೀ, ಆರು ಫೀಟ್ ರೀ.
ಇದು ಆರು ಫೂಟ್ ಐತ್ರಿ. ಆರು ಫೂಟ್ ರೀ.
ಆಗಲ್ಲ ಸರ್.
ಅಗಲಕ್ಕೆ ಒಂಬತ್ತು ಫೂಟ್ ಐತೆ ಸರ್.
ಹಾಂ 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 ಸರ್. ಸರ್ ನಾಳೆ ಎಲ್ಲ ಸಾಲು ಕಲಿಯಲ್ಲ,
ಅಂದ್ರೆ ಇದ್ರಾಗ ಈಗ ಸಾಲು ಕಲಿಯಲ್ಲ ಕಲಿಬಾರ್ದು ಅಂತೇಳಿ ಸಿಗದು ದೂರ ದೂರ ಹಚ್ಚೀವಿ ರೀ.
ದೂರ ಸರ್.
ಫಸ್ಟಿಗೆ ಆರು ಆರು ಹಚ್ತಿದ್ರು ರೀ.
ಹಾಂ ರೀ.
ಈಗ ನಾವು ಮತ್ತೆ ಹೊಳ್ಳಿ ಆರು ಫೂಟ್ ಅಗಲ ಮೂರು ಪೂ ಇದು ಒಂಬತ್ತು ಫೂಟ್ ಅಗಲಕ್ಕೆ ಮಾಡ್ಕೊಂಡೇವೆ ರೀ.
ಹಾಂ ರೀ. ಒಂಬತ್ತು ಫುಟ್ ಅಗಲ ಮಾಡ್ಕೊಂಡು ಸರ್.
ಹೌದು.
ಸಸಿ ಹೆಂಗೆ ತಂದ್ರಿ ಸರ್?
ಸಸಿ ಇಲ್ಲೇ ಇವರು ಇಲ್ಲಿ ಮಗ್ಲು ಮಾಡಿದ್ರೆ ನಮ್ಗೆ ಅಷ್ಟು ಮಾಹಿತಿ ಇದ್ದಿಲ್ಲ, ಅವರ ತರಿಸ್ಕೊಟ್ರು.
ಹಾಂ, ಇದೇ ತಳಿ ಸರ್.
ಇದೇ ತಳಿ.
ಹಾಂ ಹಾಂ ಹಾಂ
ಈಗ ಅವ್ರ ತೋಟದಾಗ ಚಲೋ ಐತ್ರಿ.
ಸರ್, ಮಾರ್ಕೆಟ್ ಎಲ್ಲಿ ಕಳಿಸ್ತೀರಿ?
ಇದು ಮಾರ್ಕೆಟ್ ಹೊಸಪೇಟೆ ಹೋಗುತ್ತೆ ರೀ, ಕೊಪ್ಪಳ ಹೋಗುತ್ತೆ ರೀ.
ಹ್ಞೂ ಹ್ಞೂ
ಕಮ್ಮಿ ಇದ್ರೆ ನಮ್ಗೆ ಇಲ್ಲೇ ಬಂದು ಒಯ್ತೀವಿ.
ಇಲ್ಲೇ ಬಂದು ಒಯ್ತಾರೆ ಸರ್. ಸರ್ ಈಗ ಅಲ್ಲೇ ಬಂದೈತಿ ಒಂಬತ್ತು ತಿಂಗಳದಾಗ.
ಆ ಒಂಬತ್ತು ತಿಂಗ್ಳದಾಗ ಈಗ ಚಲೋ ಐತ್ರಿ ಈಗ.
ಹಾಂ,
ಹಾಂ ರೀ. ಒಟ್ಟು ಈಗ ಒಮ್ಮೆ ಹರಿದ್ರೆ ಎಂಟು ಹತ್ತು ಟ್ರೇ ಹಾಕವ್ರಿ.
ಎಂಟು ಹತ್ತು ಟ್ರೇ.
ಹಾಂ ರೀ.
ಒಂದು ಟ್ರೇ ಯಾವ ಥರ ಮಾರಾಟ ಆಗ್ತದೆ ಸರ್?
ಈ ಒಂದು ಟ್ರೇ ಈ ಸದ್ಯಕ್ಕೆ ನಮಗೆ ಫಸ್ಟಿಗೆ ಕೊಟ್ರೆ ನಾಲ್ಕುನೂರ ಐವತ್ತು ರೂಪಾಯಿ ಒಂದು ಟ್ರೇ ಕೊಟ್ರಿ.
ಹ್ಞೂ
ಅದು ರೇಟ್ ಜಾಸ್ತಿ ಐತ್ರಿ. ನಾವು ಇದ್ದಲ್ಲೇ ಬಂದು ಒಯ್ತಾರಲ್ಲ ರೀ, ಮತ್ತು ಅವ್ರಿಗೆ ಮತ್ತು ಬಂದು ಹೋದಿದ್ದು ಖರ್ಚು ಬೇಕಲ್ಲ.
ಸರ್, ಅದು ಒಂದು ವಾರಕ್ಕೆ ಎಂಟು ಟ್ರೇ ಹರಿತೀರೋ ಅಥವಾ?
ಈಗ ಹಾಂ ಒಂದು ವಾರಕ್ಕೆ ಎಂಟು ಹತ್ತು ಟ್ರೇ ಹಾಕವ್ರಿ.
ಸರ್ ನಾಲ್ಕೂವರೆ ಸಾವಿರ ಹೆಚ್ಚು ಕಮ್ಮಿ.
ಹ್ಞೂ ರೀ. ಇನ್ನೂ ಕಡಿಮೆ ರೀ ಇದು.
ಹಾಂ ರೀ.
ಏ ಇನ್ಮೇಲೆ ಸ್ಟಾರ್ಟ್ ಆಗುತ್ತಲ್ಲ, ಇನ್ಮೇಲೆ ಜಾಸ್ತಿ ಆಗುತ್ತೆ.
ಇನ್ನೂ ಸ್ಟಾರ್ಟ್ ರೀ ಇದು.
ಹ್ಞೂ ರೀ.
ಮೊದಲೇನೆ ಕಟಾವು ಸರ್, ಮೊದಲೇ ಕಟಾವನೇ ಈ ಥರ ಐತೆ ಸರ್.
ಫಸ್ಟ್ ಅದು. ಹ್ಞೂ ರೀ. ಮೊದಲೇ ಕಟ್ಟವ್ರಿ. ಹ್ಞೂ ರೀ.
ಹ್ಞೂ ಸರ್, ಬೇರೆ ಬೆಳೆಗೆ ಹೋಲ್ಸಿದ್ರೆ ಅಥವಾ ಈಗ ಸದ್ಯ ನೀವು ಮಾಡಿದ್ಕೆ
ಚಲೋ ಐತ್ರಿ. ಬರೇ ಬಳೆ ಹೊಲ್ಸಿದ್ಕೆ ಇದು ಮಾಡ್ಕೊಂಡು ಹೋಗೋದು ಇದು ಬೆಸ್ಟ್ ಅನ್ಸುತ್ತೆ.
ಇದೇ ಬೆಸ್ಟ್ ಅನ್ಸುತ್ತೆ.
ಹ್ಞೂ ರೀ.
ಯಾಕಂದ್ರೆ ನೋಡ್ರಿ ಇಷ್ಟು ಕಾಯಿ ಸರ್, ಇದೇನು ಗ್ರಾಫ್ಟೆಡ್ ಅಂತೀರಾ ಸರ್ ಅಥವಾ ಸಸಿ ಇದೆ?
ಸಸಿನೇ ಇದ್ರಿ ಅದು.
ಹೌದು ರೀ ಸರ್.
ಹ್ಞೂ ರೀ. ಅಲ್ಲಿ ಯಾವ ಥರ ಕ್ರಾಸಿಂಗ್ ಮಾಡ್ತಾರೋ ಏನೋ ಗೊತ್ತಿಲ್ಲ ರೀ.
ಹಾಂ ಸರ್.
ನಾವು ಅಲ್ಲಿಗೆ ಹೋಗಿಲ್ಲ, ಮತ್ತು ಅಲ್ಲಿಂದ ತಂದು ಕೊಟ್ಟಿದ್ದಲ್ಲ ರೀ.
ಹಾಂ ಸರ್.
ಇದ್ದಿದ್ದು ಅದು ನೋಡಿದ್ದ ಹೇಳ್ಬೇಕಲ್ಲ ರೀ ನಮಗೆ.
ಸರ್ ಅಂದ್ರೆ ಸರ್ ಎಷ್ಟು ಸೈಜ್ ಆಗಿಂದ ಕಟ್ ಕಟ್ ಮಾಡ್ತೀರಿ ಸರ್?
ಹಾಂ ರೀ. ಇದು ರೀ ಅದಕ್ಕೆ ದೊಡ್ಡ ಸೈಜ್ ಬರುತ್ತೆ ರೀ.
ಹ್ಞೂ
ಈಗ ಕಾಯಿ ಐತಲ್ಲ ರೀ, ಅದು ಇನ್ನೂ ಒಂದು ನಾಲ್ಕು.
ಹ್ಞೂ ಇಲ್ಲೈತಲ್ಲ ನಿಮ್ಮ ಕೈ ಐತಲ್ಲ ಸರ್?
ಹಾಂ ರೀ, ಇಷ್ಟು ಸೈಜ್ ರೀ.
ಹಾಂ ರೀ. ಇದಕ್ಕೂ ದೊಡ್ಡದು ಬರ್ತಾ?
ಇದಕ್ಕೆ ದೊಡ್ಡದು ಬರ್ತೈತೆ ರೀ. ಇಲ್ಲಿ ತರ್ತೀನಿ ತಡ್ರಿ ಬೇಕಾರೆ ನಿಮಗೆ. ಇಲ್ಲ ಐತೆ ನೋಡಿರಿ.
ಇಲ್ಲಿದೆ ಅಲ್ಲ. ಹ್ಞೂ ಓ ಓ ಸರ್, ಇದೇನು ರೀ ಸರ ಇದು ಪ್ಯಾರ್ಲ ಅರ್ಧ ಕೆ ಜಿ ರೀ.
ಹಾಂ, ಇಲ್ಲೇ ಇದೆ ನೋಡಿರಿ. ಹ್ಞೂ ಅರ್ಧ ಕೆ ಜಿ ಬರ್ತೈತೆ ರೀ ಕಮ್ಮಿ ಬಂದ್ರೆ. ಹ್ಞೂ ರೀ. ಭಾಳ ಮೂರು ಹಚ್ಚಿರಿ ಮತ್ತು ಒಂದು ಕೆ ಜಿಗೆ ಜಾಸ್ತಿ ಆಗತ್ತೆ ರೀ.
ಬಿಡ್ರಿ ಸರ್, ಕಾಯಿ ಬಿಡ್ರಿ.
ಹಾಂ ರೀ.
ಓ ಮೂರು ಹಚ್ಚಿದ್ರೆ ಒಂದು ಕೆ ಜಿ ಬರುತ್ತೆ ಸರ್.
ಒಂದು ಕೆ ಜಿ ಮೇಲೆ ಬರ್ತೈತೆ ರೀ.
ಸರ್ ಏನು ವಿಶೇಷ ಇದೆ ಎಲ್ಲ ಅಂತ ನನಗೆ, ಯಾಕಂದ್ರೆ ನೀವು ಹೇಳಿದ್ದು ಶುಗರಿಗೆ ಬರ್ತಾ ಅಂತ ಹೇಳ್ತೀರಿ ಸರ.
ಹಾಂ ರೀ, ಶುಗರ್ ಇದ್ದವರು ಜಾಸ್ತಿ ಉಪಯೋಗಿಸ್ತಾರಂತೆ ಇದು.
ಹಾಂ ಸರ್, ಮತ್ತೆ ಇದು ವಿಶೇಷ ಅಂದ್ರೆ ಸರ್ ನಿಮ್ಗೆ ನಿಮ್ಗೆ ಗೊತ್ತಿರೋ ಮಟ್ಟಿಗೆ?
ನಮ್ಗೆ ಗೊತ್ತಿರೋ ಮಟ್ಟಿಗೆ ಇದು ಹೊಸ್ದಾಗಿ ಮಾಡಿದೇವೆ ರೀ ನಾವು.
ಹ್ಞೂ
ನಮಗೆ ಇದ್ರ ಬಗ್ಗೆ ಅಷ್ಟು ಮಾಹಿತಿ ಇಲ್ಲ.
ಹ್ಞೂ ಈ ಗೊಬ್ಬರ ಏನಾರ ಸಗಣಿ ಗೊಬ್ಬರನ ಕೊಟ್ಕೊಂಡ್ರಿ?
ಸಗಣಿ ಗೊಬ್ಬರ ಹಾಕ್ತೀವಿ ರೀ, ಸಗಣಿ ಗೊಬ್ಬರ ಹಾಕ್ತೀವಿ ರೀ.
ಹ್ಞೂ ರೀ. ಹ್ಞೂ ಸರ್.
ಎಣ್ಣೆ ಅಂತೂ ಇನ್ನೂ ಯಾವುದು ಹೊಡೆದಿಲ್ಲ ರೀ.
ಖರ್ಚು ಅಂದಾಜು ಎಷ್ಟು ಮಾಡಿರ್ಬೋದು ನೀವು?
ಇದಕ್ಕೆ ರೀ, ಇದಕ್ಕೆ ಫಸ್ಟ್ಗೆ ಐವತ್ತು ಸಾವಿರ ರೂಪಾಯಿ ಐವತ್ತು ಸಾವಿರ ರೂಪಾಯಿ ಬರೀ ಅಗಿ ಸಸಿಗೆ ಕೊಟ್ಟಿದ್ದೀವಿ ರೀ.
ಹ್ಞೂ ಸಸಿ ಬಂತು, ಸಸಿಗೆ ಸಸಿ ಕೊಟ್ರಿ. ಹಾಂ ಸರ್.
ಹ್ಞೂ ರೀ. ಮತ್ತು ಹೊಳ್ಳಿ ಇದ್ರ ಖರ್ಚು ಇದು ಹರ್ಗೋದು ಅದು ಅಗಿ ಹಚ್ಚೋದು ಅಂದ್ರೆ ಅಗಿ ಹಚ್ಚೋಕೆ ಒಂದು ಎಂಟು ಸಾವಿರ ರೂಪಾಯಿ ಕೊಟ್ಟಿವಿ.
ಹಾಂ ರೀ.
ಅವ್ರಿಗೆ ಬಂದು ಹೋಗಿದ್ದು ಎಲ್ಲ ಅಂದ್ರೆ ಎಂಟು ಸಾವಿರ ರೂಪಾಯಿ ಕೊಟ್ಟಿವಿ ರೀ.
ಹಾಂ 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 ಹ್ಞೂ
ಇಲ್ಲಿ ಮಟ್ಟ ಅಂದ್ರೆ ಒಂದು ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ.
ಅರವತ್ತು ಎಪ್ಪತ್ತು ಸಾವಿರ ಸರ್. ಇದೇ ಒಂದು ವರ್ಷದಾಗ ಸಿಗುತ್ತೆ ನಿಮಗೆ ಅಷ್ಟು?
ಹಾಂ, ಒಂದು ವರ್ಷದಾಗಲ್ಲ ರೀ, ಇದು ಆರು ತಿಂಗ್ಳದಾಗ ತೊಗೋಬೋದು ರೀ ಅಷ್ಟು.
ಆರು ತಿಂಗಳದಾಗ ಸರ್, ಹಚ್ಚಿ ಆರು ತಿಂಗಳದಾಗ.
ಹೌದು. ಅಲ್ಲ ರೀ, ಈಗ ಚಲೋ ಆಗುತ್ತಲ್ಲ ರೀ ಅಷ್ಟು ಉತ್ಪನ್ನ ಒಂದು ನಾಲ್ಕು ತಿಂಗ್ಳದಾಗ ನಮಗೆ ಉತ್ಪನ್ನ ಬರ್ತೈತೆ ರೀ ಅಷ್ಟು.
ಹಾಂ ಬರ್ತಾನೆ ಸರ್.
ಹ್ಞೂ ರೀ.
ಸರ್ ಇದಕ್ಕೆ ಗೊಬ್ಬರ ಕೊಡೋದಾಗಲಿ ನೀರು ಕೊಡೋದಲ್ಲಿ ಫ್ಲಡ್ನ್ಯಾಗ ಕೊಡ್ತೀರ ನೀರೇನು ಇಲ್ಲ ಡ್ರಿಪ್ನ್ಯಾಗ ಕೊಡ್ತೀರಿ?
ಈಗ ನಾವು ಇಲ್ಲ ರೀ, ಈಗ ಹರಿನೀರ ಬಿಡ್ತೀವಿ ರೀ.
ಹರಿ ನೀರು ಬಿಡ್ತೀರಿ.
ಹ್ಞೂ ರೀ, ಡ್ರಿಪ್ ಅಂತೂ ಮಾಡಿಲ್ಲ.
ಹಾಂ
ಈ ಮುಂದಿನ ಬ್ಯಾಸಿಗೆ ಡ್ರಿಪ್ ಮಾಡ್ಬೇಕಂತ ಮಾಡೀವಿ ರೀ.
ಸರ್. ಎಲ್ಲ ಬರ್ತಾವಲ್ಲ ಪಿಂಕ್ ಏನೇನೋ ಹೆಸ್ ಹೆಸರು ಬರ್ತಾವೆ, ಇದು
ಇದು ಗುಲಾಬಿ ಕಲರ್ ಐತಿ ಇದು.
ಗುಲಾಬಿ ಕಲರ್.
ಹೌದು ರೀ,
ಹಾಂ ಹಾಂ ಸರ್.
ಒಳಗೆ ಗುಲಾಬಿ ಕಲರ್ ಐತ್ರಿ, ವೈಟ್ ಐತಿ, ಸ್ವೀಟ್ ಐತ್ರಿ ಹಣ್ಣು.
ಹಾಂ ಸ್ವೀಟ್ ಇರುತ್ತೆ. ಆದ್ರೆ ಶುಗರ್ ತಿನ್ನೋ ಇದ್ದವ್ರಿಗೆ ಬೆಸ್ಟ್ ಸರ್.
ಇದ್ದವ್ರಿಗೆ ಬೆಸ್ಟ್ ಅಂತಾರೆ ರೀ. ಅವು ಒಯ್ತಾರೆ ಅವ್ರ ಅಥವಾ ಇಲ್ಲ ಇದನ್ನ ಕಾಯಿ ಕೊಡ್ರಿ ನಮಗೆ ಅಂತೇಳಿ ಕೇಳಿ ಒಯ್ತಾರೆ ಇದನ್ನು ಬಂದು ಇಲ್ಲಿ.
ಹಾಂ ಸರ್, ಹಂಗಂದ್ರೆ ಬೇರೆ ಬೆಳೆಗೆ ಹೋಲ್ಸಿದ್ರೆ
ಮಾರ್ಕೆಟಿಂಗೇ ಇದು ಈಗ ಜಾಸ್ತಿ.
ಸದ್ಯ ಮಾರ್ಕೆಟ್ ಇದೆ ಸರ್, ದೊಡ್ಡದಿರೋದಕ್ಕೆ ಅಥವಾ ಇದೇನು ಆರೋಗ್ಯಕ್ಕೆ?
ಹಾಂ ರೀ, ಹ್ಞೂ ರೀ. ದೊಡ್ಡದಿರೋದಕ್ಕೆ ಅದು ತಳಿ ಚಲೋ ರೀ.
ಹ್ಞೂ
ಇದು ಸಿಟಿಯವ್ರೆಲ್ಲರೂ ಇದಕ್ಕೆ ಮನಸ್ಸು ಮಾಡ್ತಾರೆ, ಇದನ್ನು ತಿನ್ಬೇಕಂತ ಅವ್ರಿಗೆ ಆಸೆ.
ಹ್ಞೂ ಸರ್ ಹೌದು ಬಿಡ್ರಿ ಸರ್. ಹೆಂಗದ ನೋಡ್ರಿ ಇಲ್ಲಿ ದೊಡ್ಡ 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 ಕಾಯಿ,
ಹಾಂ,
ಅಂದರೆ ಗಿಡ ಭಾರ ಆಗುತ್ತೆ ಅನ್ನೋದಕ್ಕೆ ಹರಿದು ಹೋಗ್ತೀರಿ ಸರ್ ಸ್ಟಾರ್ಟಿಂಗ್ ನೀವು.
ಹರಿದು ಒಗ್ದೀವಿ ರೀ. ಮತ್ತು ಬಾಳ್ಕೆ ಬರೋದಿಲ್ಲ ಅನ್ನೋದಕ್ಕೆ ಹರಿದು ಒಗ್ದೀವಿ ರೀ.
ಹ್ಞೂ ಸರ್, ನೀವು ಹಚ್ಚಿಂದ ಎಷ್ಟು ವರ್ಷದ ಮಟ್ಟ ಸಿಗ್ಬೋದು ಅಂತ ಕೇಳಿ ಹೇಳಿರ್ಬೋದು ಸರ್ ನಿಮ್ಗೆ?
ಇಲ್ಲಿಗೆ ಇದಕ್ಕೆ ರೀ ನಾವು ಜೋಪಾನ ಮಾಡ್ದಂಗೆ ಒಂದು ಹತ್ತು ವರ್ಷ ಮಟ್ಟನೂ ಬರ್ಬೋದು ಸರ್.
ಹತ್ತು ವರ್ಷ ಸರ್.
ಹ್ಞೂ ರೀ.
ಸರ್ ಹಂಗಂದ್ರೆ ಇಲ್ಲಿ ನಮ್ಮ ವೆರೈಟಿ ಸಣ್ಣ ಕಾಯಿ ಬರ್ತಲ್ಲ, ಅದಕ್ಕೆ ಮಾರ್ಕೆಟ್ ಇಲ್ಲ ಇದಕ್ಕೆ ಹೋಲಿಸಿದ್ರೆ,
ಹಾಂ, ಇದಕ್ಕೆ ಹೋಲ್ಸಿದ್ರೆ ಅದಕ್ಕೆ ಮಾರ್ಕೆಟ್ ಕಡಿಮೆ, ಭಾಳ ಕಡಿಮೆ ರೀ.
ಹೌದಲ್ಲ ಸರ್?
ಹ್ಞೂ ರೀ. ಮತ್ತು ಅದು ಲೇಟ್ ಆಗುತ್ತೆ ರೀ ನಮ್ಮ ಕೈಗೆ ಉತ್ಪನ್ನ ಬರೋದು.
ಹಾಂ ಹಾಂ ಸರ್.
ಅದು ಒಂದು ವರ್ಷದ ಮ್ಯಾಲೆ ಬರ್ಬೋದು ರೀ. ಅದು ಒಂದು ಒಂದೂವರೆ ವರ್ಷಕ್ಕೆ ಬರುತ್ತೆ ರೀ ಅದು.
ಹಾಂ ಇದು ಹಚ್ಚಿದ ಕೂಡಲೇ ಇದು ಹಚ್ಚಿದ ಕೂಡಲೇ ಸ್ಟಾರ್ಟ್ ಸರ್.
ಇದು ಹಚ್ಚಿದ ಕೂಡಲೇ ಸ್ಟಾರ್ಟ್ ರೀ ಇದು.
ಇನ್ನು ನೆಲದಲ್ಲೇ ಐತೆ ಸರ್ ಕಾಯಿ, ದೊಡ್ಡ ದೊಡ್ಡ ಕಾಯಿ ಬರುತ್ತೆ ನೋಡಿ ಸ್ನೇಹಿತರೆ.
ಹ್ಞೂ, ಹೌದು ರೀ.
ಇವ್ರ ಹತ್ರ ಒಂದು ನಾವೇನು ಖರ್ಚು ಮಾಡಿಲ್ಲ, ಸಸಿದೊಂದು ಬಿಟ್ಟರೆ ಅವ್ರು ಹಚ್ಚೋದೊಂದು ಬಿಟ್ಟರೆ ನಮಗೇನು ಗೊತ್ತಿಲ್ಲ. ಇದು ರಾಜಬಂಡ್ರಿಂದ ನಾವು ತರಿಸಿವಿ. ಇದು ಒಳ್ಳೆಯ ಮಾರ್ಕೆಟ್ ಐತಿ. ಜೊತೆಗೆ ಇದು ಶುಗರ್ ಇದ್ದವ್ರಿಗೆ ಅದು ಹೇಳಿ ಮಾಡಿಸಿದಂಥ ಒಂದು ಔಷಧ ಗುಣ ಇರುವಂಥ ಒಂದು ಪ್ಯಾರ್ಲ ಅಂತ ಹೇಳ್ತಾರೆ. ಆಮೇಲೆ ಜೊತೆಗೆ ನಾವೇನು ಖರ್ಚು ಅಂದ್ರೆ ನಾವು ಸೆಗಣಿ ಗೊಬ್ಬರ ಹಾಕ್ಕೊಂಡು ಹೋಗಿವಿ, ಅದು ಬಿಟ್ಟರೆ ಮತ್ತು ನಾವು ಏನು ಮಾಡಿಲ್ಲ.
ಮತ್ತೇನು ಮಾಡಿಲ್ಲ ರೀ.
ಹಚ್ಚಿದ ಆರು ತಿಂಗಳಿಗೆ ಇದು ಬರ್ತಾದ್ರೆ ನಮ್ಗೆ ಕೊಟ್ಟಿದ್ದ ಸಸಿ ಕೇವಲ ಒಂದು ಗೇಣಿತ್ತು.
ಹ್ಞೂ,
ಇವತ್ತು ಒಂಬತ್ತು ತಿಂಗಳ ಗಿಡ ಇದೆ, ನೀವೆಲ್ಲ ನೋಡ್ತಾ ಇರ್ಬೋದು. ಒಂಬತ್ತು ತಿಂಗಳ ಗಿಡ ಇದ್ರಾಗಲ್ಲೇ ನಾವು ಫಸಲು ತಗೊಳಕತ್ತೀವಿ. ಈಗ ಎಂಟು ಹತ್ತು ಟ್ರೇ ಬರ್ತಾ ಒಂದು ನಾಲ್ಕುನೂರ ಐವತ್ತು ಸಾರಿ ನಾಲ್ಕು.
ನಾಲ್ಕುನೂರ ಐವತ್ತು ಐದುನೂರು ರೂಪಾಯಿ ರೀ. ಇದು ಕಡಿಮೆ ರೇಟ್ ರೀ ಇದು ಈಗ.
ಹಾಂ
ಬ್ಯಾಸಿಗೆ ಜಾಸ್ತಿ ರೇಟ್ ಆಗುತ್ತೆ.
ಒಂದು ನಾಲ್ಕುನೂರು, ನಾಲ್ಕು ನಾಲ್ಕೂವರೆ ಸಾವಿರ ಲೆಕ್ಕಕ್ಕೆ ಖರ್ಚು ಲಾಭ ಆಗುತ್ತೆ ಅಂತ ಹೇಳ್ತಾರೆ.
ಹೌದು ಹೌದು.
ಈ ಮಾಹಿತಿ ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.